ನೈಟೆಲ್ಲ ಟ್ರೈನಲ್ಲಿ ಟ್ರಾವೆಲ್ ಮಾಡಿಕೊಂಡು ಮಂತ್ರಾಲಯ ಅಂತೂ ಮಾರ್ನಿಂಗು ರೀಚ್ ಆಗಿ ರೂಮಲ್ಲಿ ಸ್ಟೇ ಆಗಿದ್ದೀವಿ. ಸೊ ಇನ್ನು ಮಂತ್ರಾಲಯದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರ್ತೀವಿ. ಸೊ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನೆಲ್ಲ ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ಕಂಪ್ಲೀಟಾಗಿ ಈ ಒಂದು ವ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಸೊ ಮತ್ತೆ ಯಾಕೆ ತಡ ಮಾಡೋದು? So welcome to our channel. Hi guys, good morning, welcome back to our channel. ನೈಟೆಲ್ಲ travelling ಮಾಡಿದ್ವಲ್ಲ, ಸೊ ಎರಡು ಅವರಷ್ಟೇ ಟೈಮ್ ಸಿಕ್ಕಿತ್ತು. ಸೊ ಎರಡು ಅವರು ರೆಸ್ಟ್ ಮಾಡಿ ಫೈವ್ ತರ್ಟಿಗೆಲ್ಲ ನಾವು ಈಗ ತುಂಗಭದ್ರಾ ನದಿ ಹತ್ರ ಬಂದಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಅಷ್ಟೊಂದು ಜನ ಏನಿಲ್ಲ. ಸೊ ಈಗ ಮಾರ್ನಿಂಗ್ ಅಲ್ವಾ, ಅರ್ಲಿ ಮಾರ್ನಿಂಗು. ಸೊ ಹಾಗಾಗಿ ಮತ್ತೆ ಇನ್ನು ಸ್ವಲ್ಪ ಹೊತ್ತು ಟೈಮ್ ಹೋಗ್ತಿದ್ದಂಗೆ ತುಂಬ ಕ್ರೌಡ್ ಆಗುತ್ತೆ. ಸೊ ಹಾಗಾಗಿ ಬೇಗ ಎದ್ದು ಬಂದಿದ್ದೀವಿ, because ನನ್ನ ಮಗನಿಗೆ ತೀರ್ಥ ಹಾಕಿ ಮಂಡೆ ಕೊಡಬೇಕಾಗಿತ್ತು. ಸೊ ಹಾಗಾಗಿ ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಸಹ ತಲೆ ಕೂದಲನ್ನ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಟಿಕೆಟು ತಗೊಳ್ತಾ ಇದ್ದೀವಿ. ಇಬ್ಬರಿಗೂ ಸಹ ಟಿಕೆಟ್ ತಗೊಂಡು ಫಸ್ಟ್ ಇಲ್ಲಿ ನನ್ನ ಮಗನಿಗೆ ಕುತ್ರಿಸ್ತಾ ಇದ್ದೀವಿ. ಸೊ ಅವನು ಸ್ವಲ್ಪ ಅಳ್ತಾನೆ, ಬಿಸಿನೀರು ತರ್ತೀವಿ ಅಂತಂದ್ರು ಬೇಡ, ಇದೇ ನೀರೇ ಸಾಕು, ಬೆಚ್ಚಗಿರುತ್ತೆ ಅಂತಂದ್ಬಿಟ್ಟು ಅವರೇ ತಣ್ಣೀರಲ್ಲಿ ಆ ತಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಸೊ ತುಂಬ ಅತ್ತ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನೀವು ನೋಡ್ತಾ ಇರ್ಬೋದು, ಅಷ್ಟು ಜೋರಾಗಿ ಉಜ್ಜುತ್ತಾ ಇದ್ದಾರೆ ತಲೆಯೆಲ್ಲ. ಇಷ್ಟು ಬೆಳಗಿನ ಜಾವನೇ ಥಂಡಿಯಲ್ಲಿ ನೆನೆಸಿದ್ರೆ ಯಾವ ಮಕ್ಕಳು ತಾನೇ ಅಳಲ್ಲ ಹೇಳಿ. ಸ್ವಲ್ಪ ನನ್ನ ಮಗನೂ ಸಹ ಅತ್ತ, ಅದು ಈ ಇದರಲ್ಲಿ ಮಾತ್ರ ತೊ ತಲೆ ನೆನೆಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಅತ್ತ ಅಂತಲೇ ಹೇಳ್ಬೋದು. ಥಂಡಿ ಇತ್ತಲ್ವ, ಸೊ ಹಾಗಾಗಿ ಅಷ್ಟೇ. ಈಗ ನಾವು ಇದು ಇವನಿಗೆ ಮುಡಿ ಕೊಡ್ತಾ ಇರೋದು ಇಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಫಸ್ಟ್ ಆಗಿರ್ಬೋದು. ಆದರೆ ಮೊದಲು ಕೊಟ್ಟಿದ್ದು ನಾವು ಮನೆ ದೇವರ ದೇವಸ್ಥಾನಕ್ಕೆ, ಮತ್ತು ಘಾಟಿ ಸುಬ್ರಹ್ಮಣ್ಯಕ್ಕೆ, ಮತ್ತು ಶನ್ಮಾತ್ಮನ ದೇವಸ್ಥಾನಕ್ಕೆ, ಮತ್ತು ಈಗ ರಾಯರ ಸನ್ನಿಧಿಗೆ ಕೊಡ್ತಾ ಇದ್ದೀವಿ. ಸೊ ನನ್ನ ಮಗಳಿಗೂ ಸಹ ಒಂದು ಫೈವ್ ಇಯರ್ಸಲ್ಲಿದ್ದಾಗ ಬಂದು ಇಲ್ಲಿ ಕೊಟ್ಟಿದ್ವಿ. ಸೊ ಮಗನಿಗೂ ಕೊಡಬೇಕು ಅನ್ನೋ ಆಸೆ ಇತ್ತು, ಸೊ ಮಗನಿಗೆ ಕೊಟ್ವಿ. ಮಗಳಿಗೆ ಕೊಡಬೇಕಾದ್ರೂ ಸಹ ನನ್ನ ಹಸ್ಬೆಂಡು ಮಗಳ ಜೊತೆ ಮುಡಿ ಕೊಟ್ಟಿದ್ರು. ಈಗ ಮಗ ಕೊಡಬೇಕಾದ್ರೂ ಸಹ ಮಗನ ಜೊತೆಲೂ ಸಹ ನನ್ನ ಹಸ್ಬೆಂಡು ಮುಡಿ ಕೊಡ್ತಿದ್ದಾರೆ. ಎಲ್ಲ ಕೊಟ್ಟು ಫ್ರೆಶ್ ಅಪ್ ಆಗೋಕ್ಕೆ ರೂಮ್ಗೆ ಹೋಗಿ ಮತ್ತೆ ರೆಡಿಯಾಗಿ ಬರಬೇಕಾದ್ರೆ ಈ ಥರ ನಾಮ ಇಡೋದು ಈಗ ಟ್ರೆಂಡ್ ಅಲ್ವಾ ಮಂತ್ರಾಲಯದಲ್ಲಿ. ಸೊ ನಾವು ಒಂದು ಇಟ್ಕೊಂಡ್ವಿ. ಸೊ ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ. ಆಲ್ಮೋಸ್ಟ್ ಎಲ್ಲ ಈಗ ಜನ ಸೇರ್ತಾ ಇದ್ದಾರೆ, ಇನ್ನೂ ಜನ ಆಗ್ತಾರೆ. ಸೊ ಅಷ್ಟರಲ್ಲಿ ದರ್ಶನ ಮಾಡ್ಕೊಬರೋಣ ಅಂತ ಸೊ ನಾವು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಫಸ್ಟು ದೇವರಿಗೆ ದರ್ಶನ ಮಾಡಬೇಕಾಗಿರೋದು ನಾವು ಬಿಚ್ಚಾಲಮ್ಮ ದೇವರಿಗೆ. ಸೊ ಈ ದೇವರ ದರ್ಶನನೂ ಸಹ ಮಾಡ್ಕೊಳ್ತಾ ಇದ್ದೀವಿ. ಆ್ಯಕ್ಚುಲಿ ಫೋಟೋಸ್ ಎಲ್ಲ ಅಲೋ ಇಲ್ಲ, ಸೊ ಹಾಗಾಗಿ ನಾನು ಕ್ಯಾಮ್ರಾನ ಆ ಕಡೆ ಈ ಕಡೆ ಶೇಕ್ ಮಾಡ್ತಾ ಇದ್ದೀನಿ ಅಷ್ಟೇ. ಬಿಚ್ಚಾಲಮ್ಮ ದೇವರ ದರ್ಶನ ಮುಗಿಸ್ಕೊಂಡು ನಾವು ಹೋಗ್ತಾ ಇರೋದು ಮಂತ್ರಾಲಯದ ಕಡೆಗೆ. ಬಿಚ್ಚಾಲಮ್ಮ ದೇವತೆ ರಾಯರ ದೇವಸ್ಥಾನದ ಮುಂದೆಗಡೆನೇ ಇರೋದು. ಸೊ ಆ ದೇವರ ದರ್ಶನ ಮುಗಿಸ್ಕೊಂಡೆ ರಾಯರ ಸನ್ನಿಧಿಗೆ ಪಾಸ್ ಆಗಬೇಕು ಅನ್ನೋದು ಆ ದೇವಿಯ ವಾಡಿಕೆ ಇದೆ, ಹಾಗಾಗಿ ಅಷ್ಟೇ. ಸೊ ಫಸ್ಟೆಲ್ಲ ಹೀಗೆ ಬರಬೇಕಾಗಿತ್ತು, ಈಗೆಲ್ಲ ತುಂಬ ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ ಮಂತ್ರಾಲಯದಲ್ಲಿ. ಆರಾಮಾಗಿ ನಾವು ಹೋಗ್ಬಿಡ್ಬೋದು, ಏನು ಅಲ್ಲಲ್ಲೇ ಸರ್ಕಲ್ ಹೊಡೆಯೋ ಸರ್ಕಸ್ ಎಲ್ಲ ಇಲ್ಲ, ಈಗ ಡೈರೆಕ್ಟಾಗಿ ಹೋಗ್ಬೋದು ಒನ್ ವೇಲಿ ಅಂತಲೇ ಹೇಳ್ಬೋದು.
ಸೊ ಈಗ ನೋಡ್ತಾ ಇರ್ಬೋದು, ಒಳಗಡೆ ಹೋದಾಗ ನಾವು ಸೆವೆನ್ ತರ್ಟಿಗೆಲ್ಲ ದರ್ಶನ ಮಾಡ್ಕೊಳ್ತಾ ಇದ್ದೀವಿ. ಆಲ್ಮೋಸ್ಟ್ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನೀಟಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ನೀವು ಹನ್ನೆರಡೂವರೆ ಮೇಲೆ ಬಂದರೆ ಫುಲ್ಲು ಕ್ಯೂ ಇರುತ್ತೆ, ಆ ಥರದ್ದೇನೂ ಇಲ್ಲ. ಸೊ ನೋಡ್ತಾ ಇರ್ಬೋದು, ಆರಾಮಾಗಿ ನಾವು ದರ್ಶನ ಮಾಡ್ಕೊಳ್ತಾ ಇದ್ದೀವಿ. ಆಲ್ಮೋಸ್ಟ್ ಬೆಳಗ್ಗೆ ಬರೋದ್ರಿಂದ ತುಂಬ ಬೆನಿಫಿಟ್ ಇದೆ, ರಾಯರ ದರ್ಶನ ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಈಚೆ ಫೋಟೋ ಶೂಟ್ ಮಾಡ್ಕೊಳ್ತಾ ಇದ್ದೀವಿ ಫ್ಯಾಮಿಲಿ ಎಲ್ಲನೂ ಸೇರಿಕೊಂಡು. ನೋಡ್ತಾ ಇರ್ಬೋದು ನೀವು. ಸೊ ಎಲ್ಲರೂ ಸಹ ಒಂದೇ ಥರ ಥೀಮಲ್ಲಿ ಬೊಟ್ಟೆಲ್ಲ ಇಟ್ಕೊಂಡಿದ್ದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇನ್ನು ದೇವರ ದರ್ಶನ ಆಗ್ತಿದ್ದಂಗೆ ನಾವಿಲ್ಲಿ ಕಾಯೋದೇ ಮಂತ್ರಾಕ್ಷತೆ. ರಾಯರ ಮಂತ್ರಾಕ್ಷತೆಗೆ ನಾವೀಗ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಮಂತ್ರಾಕ್ಷತೆ ಅಂತೂ ಸಿಕ್ತು. ಸೊ ಒಂದೆರಡು ಕಾಳು ಬಾಯಲ್ಲಿ ಹಾಕೋದ್ರಿಂದ ನಿಜ ಆರೋಗ್ಯದಲ್ಲಿ ಎಷ್ಟೋ ಏರುಪೇರುಗಳು ಬದಲಾವಣೆ ಆಗ್ತವೆ, ಹೊಸ ಹುಮ್ಮಸ್ಸು ಬರುತ್ತೆ ಅಂತಲೇ ಹೇಳಬಹುದು. ಸೊ ಈ ಮಂತ್ರಾಕ್ಷತೆ, ರಾಯರ ಮಂತ್ರಾಕ್ಷತೆ ನನಗೆ ಸಿಕ್ಕಿರೋದು ತುಂಬ ಅಂದರೆ ತುಂಬ ಖುಷಿ ಇದೆ. ಸೊ ಹಾಗೆ ನಾನು ಮೂವ್ ಆಗ್ತಾ ಇದ್ದೀನಿ. ಸೊ ಈಗ ಹೊರಗಡೆ ಬಂದು ನೋಡಿಸ್ತೀನಿ ನೋಡಿ, ರಾಘವೇಂದ್ರ ಸನ್ನಿಧಿ ಈಚೆಗಡೆ ಯಾವ ಥರ ವೈಬ್ ಇದೆ ಅಂತ. ಸೊ ನೋಡ್ತಾ ಇರ್ಬೋದು. ಈಗ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಏಯ್ಟ್ ಓ ಕ್ಲಾಕ್ ಆಗಿದೆ. ಏಯ್ಟ್ ಓ ಕ್ಲಾಕಿಗೆ ಎಷ್ಟು ಬಿಸಿಲು ಬಂದಿದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ ಅಂತಲೇ ಹೇಳ್ಬೋದು. ಇನ್ನು ಊಟದ ಟೈಮಿಂಗ್ಸ್ ಬಂದರೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡೂವರೆವರೆಗೂ ಇದೆ. ಮತ್ತು ನಾವು ಆಲ್ರೆಡಿ ಟಿಫನ್ ಏನು ತಿಂದಿರಲಿಲ್ಲ ಅಂತ ಸೊ ಹೋಟೆಲ್ಗೆ ಹೋಗಿ ಈಗ ದರ್ಶನ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಟಿಫನ್ ತಗೊಂಡು ತಿಂತಾ ಇದ್ದೀವಿ. ನಾನು ಇಲ್ಲಿ ಪೂರಿ ಮತ್ತು ಸಾಗು ಮತ್ತು ಚಟ್ನಿನ ತಗೊಂಡಿದ್ದೀನಿ. ಸೊ ಪೂರಿ ಅಂತೂ ತುಂಬ ಸಾಫ್ಟಾಗಿ, ತುಂಬ ಯಮ್ಮಿಯಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಈ ಕಡೆ ನನ್ನ ಮಗಳು ರೈಸ್ ಬಾತ್ ಮತ್ತು ಕೆಂಪು ಚಟ್ನಿ ಪುಡಿ ಮತ್ತು ಒಂದು ವಡೆ ತಗೊಂಡಿದ್ದಾಳೆ. ನನ್ನ ಹಸ್ಬೆಂಡು ಮತ್ತು ನಮ್ಮ ಫ್ಯಾಮಿಲೀಸ್ ಎಲ್ಲ ಅಲ್ಲಿ ಇಲ್ಲಿ ಕುತ್ಕೊಂಡು ಊಟ ಮಾಡ್ತಿದ್ದಾರೆ. ಸೊ ಈಗ ನಾನು ಊಟ ಮಾಡಿದ ತಕ್ಷಣ ಬಂದಿದ್ದು ನನ್ನ ತಮ್ಮನ ಕರ್ಕೊಂಡು ರಾಘವೇಂದ್ರ ಸ್ವಾಮಿದು ಫೋಟೋ ತಗೊಂಡೋಗೋಣ ಅಂತ. ಸೊ ಯಾಕೋ ಗೊತ್ತಿಲ್ಲ, ಇಲ್ಲಿ ಬಂದ ಮೇಲೆ ನನಗೆ ಫೋಟೋ ತಗೊಂಡು ಹೋಗಲೇಬೇಕು ಅನ್ನಿಸ್ತು. ನನ್ನ ಹಸ್ಬೆಂಡು ಬೇಡ, ಪರವಾಗಿಲ್ಲ, ಅದು ತುಂಬ ನಿಯಮ ಇದೆ, ನಿಷ್ಠೆ ಇದೆ ಅಂತಿದ್ರು. ಗೊತ್ತಿಲ್ಲ, ಈ ಫೋಟೋ ಸೆಲೆಕ್ಟ್ ಮಾಡಿದ್ದೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರಾಯರ ದರ್ಶನ ಬೇಗ ಆಗಿದ್ದರಿಂದ ನಮಗೆ ತುಂಬ ಅಂದರೆ ತುಂಬ ಟೈಮ್ ಇತ್ತು. ನಮಗೆ ಇನ್ನು ರಿಟರ್ನ್ ಇರೋದು ಟ್ರೈನು ಬಂದು ಸೆವೆನ್ ತರ್ಟಿಗೆ ನೈಟ್ಗೆ. ಸೊ ಹಾಗಾಗಿ ಏನು ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲೇ ಸುತ್ತಮುತ್ತ ಫೈವ್ ಟೆಂಪಲ್ಸ್ ಇದೆ ಅಲ್ವಾ, ಸೊ ಅದನ್ನೆಲ್ಲ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಾವು ನಮ್ಮ ಫ್ಯಾಮಿಲೀಸ್ ಎಲ್ಲರಿಗೂ ಸೇರಿ ಒಂದು ಆಟೋನ ರಿಸರ್ವ್ ಮಾಡ್ಕೊಂಡಿದ್ವಿ. ಸೊ ಅವರು ನಮ್ಮನ್ನು ಪಿಕಪ್ ಟ್ರೈನಿಂದನೂ ಸಹ ಪಿಕಪ್ ಮಾಡಿದ್ರು, ಡ್ರಾಪ್ದಾಗಿರ್ಬೋದು, ಮತ್ತು ಅಲ್ಲಿ ಸುತ್ತಮುತ್ತ ಫೈವ್ ಪ್ಲೇಸಸ್ ಎಲ್ಲ ನೋಡ್ಸೋದಾಗಿರ್ಬೋದು, ಪ್ರತಿಯೊಂದನ್ನು ಸಹ ತುಂಬ ಚೆನ್ನಾಗಿ ನಮಗೆ ಗೈಡ್ ಮಾಡಿದ್ರು. ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗೂ ಸಹ ಇದ್ದರು. ಇವರೇ ಎಲ್ಲ ಕಡೆನೂ ಕರ್ಕೊಂಡೋಗಿ ತೋರಿಸ್ಕೊಂಡು ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ ಬನ್ನಿ ಅಂತ ಸೊ ಕರ್ಕೊಂಡೋದ್ರು. ನನಗಂತೂ ಈ ಆಟೋದು ಲುಕ್ ಅಂತೂ ತುಂಬ ಇಷ್ಟ ಆಯಿತು. ಸೊ ಅವರು ಅಷ್ಟೇ ಆಟೋನ ಅಷ್ಟೇ ಫ್ರೆಂಡ್ಲಿಯಾಗಿ ಮತ್ತು ಕ್ಲೀನಾಗಿ ಇಟ್ಕೊಂಡಿದ್ರು ಅಷ್ಟೇ, ತುಂಬ ಡೆಕೋರೇಟ್ ಮಾಡಿದರು ಆಟೋಗೆ ಅಂತಲೇ ಹೇಳ್ಬೋದು. ಸೊ ನೋಡೋದಕ್ಕೆ ಈ ಲುಕ್ ಅಂತೂ ತುಂಬ ಅಂದರೆ ತುಂಬ ಜಿನುಗುಡ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ನಾನಂತೂ ಈ ಮೂಮೆಂಟನ್ನು ತುಂಬ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ಅದು ಫ್ರಂಟಲ್ಲಿ ಕೂತಿರೋದ್ರಿಂದ ತುಂಬ ಅಂದರೆ ಹೈಲೈಟಾಗಿ ಕಾಣಿಸ್ತಾ ಇತ್ತು. ಸೊ ಇನ್ನು ಈಗ ಇದು ನೋಡ್ಬೋದು, ಇದು ಫೇಮಸ್ ಆಫ್ ಮಂತ್ರಾಲಯ ಬ್ರಿಡ್ಜ್ ಅಂತಲೇ ಹೇಳ್ಬೋದು. ವಾವ್, ಸೂಪರ್ ಅಂದರೆ ಸೂಪರಾಗಿತ್ತು ಈ ಬ್ರಿಡ್ಜು. ಮತ್ತು ಮಧ್ಯದಲ್ಲಿ ಸರೋವರ ಹರಿಯೋದು ಎಲ್ಲನೂ ಸಹ ತುಂಬ ಚೆನ್ನಾಗಿತ್ತು. ಆಲ್ರೆಡಿ ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿ ಸಪೋರ್ಟ್ ಕೊಡ್ತಾ ಇತ್ತು. ಇಲ್ಲಿ ಬಂದಮೇಲೆ ಸ್ವಲ್ಪ ಕೂಲಾಯಿತು. ಸೊ ಬಿಸಿಲೇನು ಅಷ್ಟು ಬಿಸಿಲಿರಲಿಲ್ಲ, ಸ್ವಲ್ಪ ಲೈಟು ಆಗಿ ಮಳೆ ಬರೋ ಮೂಮೆಂಟ್ ಥರ ಇತ್ತು. ಸೊ ಈ ಬ್ರಿಡ್ಜಲ್ಲಿ ನನಗೆ ತುಂಬ ತುಂಬ ಇಷ್ಟ ಆಯಿತು ಮತ್ತು ಎಂಜಾಯ್ ಮಾಡಿದೆ ಈ ಮೂಮೆಂಟ್ನ ಅಂತಲೇ ಹೇಳ್ಬೋದು. ಇಲ್ಲಂತೂ ತುಂಬ ಅಂದರೆ ತುಂಬ ಗ್ರೀನರಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಈ ಕಡೆ ಎಲ್ಲ ಬೆಳೆಯೋದು ಭತ್ತ ಮತ್ತು ಕಾಟನ್ನು, ಎಲ್ಲೂ ಸಹ ರಾಗಿ ಬೆಳೆ ಅನ್ನೋದೇ ನನಗೆ ಕಾಣಿಸಿಲ್ಲ. ಸೊ ಹತ್ತಿ ಅಂತಾರಲ್ಲ, ಕಾಟನ್ ಹತ್ತಿ ಅದು ಮತ್ತು ರಾ ಭತ್ತ, ಇದಿಷ್ಟೇ ಬೆಳೆಯೋದು. ಸೊ ತುಂಬ ಅಂದರೆ ತುಂಬ ಗ್ರೀನರಿ ಆಗಿದೆ. ನಮ್ಮ ಕಡೆ ಎಲ್ಲ ಫುಲ್ಲು ಬಿಲ್ಡಿಂಗೇ ನೋಡಿ ನೋಡಿ ಸಾಕಾಗಿ ಇಲ್ಲಿ ಗ್ರೀನರಿ ನೋಡೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮಂತ್ರಾಲಯದಿಂದ ಈಗ ಫಸ್ಟ್ ಪ್ಲೇಸ್ ನೋಡೋಕ್ಕೆ ಬಂದಿರೋದು ನಾವು ಅಭಯ ಆಂಜನೇಯ ಸ್ವಾಮಿ ಟೆಂಪಲ್, ಆಂಜನೇಯನ ನಿಲಯ. ಸೊ ಈ ಆನೆ ತುಂಬ ಯೂನಿಕ್ ಆಗಿದೆ. ನನ್ನ ಮಗಳಂತೂ ಇಷ್ಟಪಟ್ಟು ಕುತ್ತರ್ಸು ಪಪ್ಪ ಅಂತ ಹೇಳ್ತಾ ಇದ್ಲು. ಸೊ ಒಳಗಡೆ ಎಲ್ಲ ಹೋಗಿ ತುಂಬ ಚೆನ್ನಾಗಿ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಸೊ ದೇವಸ್ಥಾನದಲ್ಲೂ ಸಹ ತುಂಬ ಪಾಸಿಟಿವ್ ವೈಬ್ಸ್ ಇತ್ತು ಅಂತಲೇ ಹೇಳ್ಬೋದು. ಸೊ ನಾವು ಸಹ ದರ್ಶನ ಎಲ್ಲ ಮಾಡಿಕೊಂಡು ಒಂದು ರೌಂಡು ಬಂದ್ವಿ. ಕಲ್ಲಿನಿಂದ ಕೆತ್ತನೆ ಮಾಡಿದ ಆಂಜನೇಯನ ವಿಗ್ರಹ ಇಲ್ಲಿ ಇಟ್ಟಿದ್ದಾರೆ, ಪೂಜಿಸಲಾಗ್ತಿದೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವ ಅಭಯ ಆಂಜನೇಯ ಸ್ವಾಮಿಗೆ ನಾವು ಸಹ ಅಡ್ಬಿದ್ದು ತೀರ್ಥ ಪ್ರಸಾದ ಹೂವು ಎಲ್ಲ ತೆಗೆದುಕೊಂಡು ಸೊ ಮತ್ತೆ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಎರಡನೇ ದೇವಸ್ಥಾನ, ಪಂಚಮುಖಿ ಆಂಜನೇಯ ದೇವಸ್ಥಾನ. ಇದರಿಂದನೇ ಮಹಾಲಕ್ಷ್ಮಿ ದೇವಸ್ಥಾನನೂ ಸಹ ಇದೆ. ಈಗ ನಾವು ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಇಲ್ಲಿ ತುಂಬ ಅಂದರೆ ತುಂಬ ಹೇಳ್ತಾನೆ ಇರ್ತಾರೆ, ಸುತ್ತಮುತ್ತ ಹುಷಾರು, ಇಲ್ಲಿ ದೇವಸ್ಥಾನ ಒಂದೇ, ಬೇರೆ ಏನೂ ಮಾಡಲ್ಲ ಅಂತ. ಸೊ ಈ ಕಡೆ ನೋಡ್ತಾ ಇರ್ಬೋದು ನೀವು, ಲೆಫ್ಟ್ ಸೈಡಲ್ಲಿ ಯಾರೋ ದೇವಸ್ಥಾನದ ಪೂಜಾರಿಗಳೇ ಕುತ್ಕೊಂಡು ಈ ಥರ ಏನೇನೋ ಮಕ್ಕಳಿಗೆ ಅಕ್ಷರಾಭ್ಯಾಸ ಅದು ಇದು ಅಂತ ಹೇಳ್ತಾ ಇರ್ತಾರೆ. ಅಲ್ಲೇ ಗೈಡ್ಲೈನ್ಸ್ ಕೊಡ್ತಾ ಇರ್ತಾರೆ, ಈ ಥರ ಮೋಸ ಮಾಡೋ ಜನ ಇದ್ದಾರೆ, ಈ ಥರದ್ದೆಲ್ಲ ಮಾಡಿಸ್ಬೇಡಿ ಅಂತ. ಆದ್ರೂ ಸಹ ಮಕ್ಕಳನ್ನ ಇಟ್ಕೊಂಡು ಪೂಜೆ ಮಾಡಿಸ್ತಾ ಇದ್ರು. ಇಲ್ಲಿ ನೋಡಿ ಆಂಜನೇಯನ ಪಾದ ಹಸ್ತಗಳು ಅಂತಲೇ ಹೇಳ್ತಾರೆ. ಸೊ ಇದು ನೋಡಿ ಎಷ್ಟು ಖುಷಿ ಆಯಿತು ಅಂದರೆ, ಎದ್ದು ಬಂದಂಗಿತ್ತು ಅಂತಲೇ ಹೇಳ್ಬೋದು. ಈ ಬೆಟ್ಟ ನೋಡಿ ಎಷ್ಟು ಯುನಿಕ್ ಆಗಿದೆ. ಇಷ್ಟೇ ಇಷ್ಟು ಚಿಕ್ಕ ಗುಂಡು ಕಲ್ಲು ಮೇಲೆ ಇಡೀ ಬೆಟ್ಟ ತುಂಬಿದೆ, ಇಡೀ ಬೆಟ್ಟ ಇದೆ. ಯಾವ ಥರ ಇದೆ ಅಂತಂದರೆ ನಿಜವಾಗ್ಲೂ ಅದೇನಾದರೂ ಗುಡುಗಿದ್ರೆ ಹೆಂಗಪ್ಪ ಅಂತ ಅನ್ನಿಸ್ತು, ಅಷ್ಟು ನಡುಕ ಆಯಿತು ನನಗಂತೂ. ನೋಡಿ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಬಂದಿತ್ತು ನಾವು ಮೂರನೇದು ಅಪ್ಪಣ್ಣ ಆಚಾರ್ಯರ ಮನೆ. ಸೊ ಇಲ್ಲೂ ಸಹ ಒಳಗಡೆ ಹೋದ್ವಿ. ಎಲ್ಲ ಹರಕೆಗಳನ್ನು ಈಡೇರಿಸ್ತಾರೆ, ರಾಯರು ಇಲ್ಲಿದ್ದರು ಅಂತ ಪ್ರತಿಯೊಂದು ಕತೆಗಳು ಸ್ಟೋರಿಗಳನ್ನೆಲ್ಲ ಹೇಳ್ತಾಯಿದ್ರು. ಕೇಳೋದಕ್ಕೆ ಅಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಪುಸ್ತಕಗಳು, ರಾಯರು ಓದ್ತಾ ಇದ್ದಿದ್ದ ಪುಸ್ತಕಗಳು ಮತ್ತು ಮಾರಾಟಕ್ಕೂ ಸಹ ಲಭ್ಯವಿದೆ, ಮತ್ತು ಇಲ್ಲಿ ಓದೋದಕ್ಕೂ ಸಹ ಲಭ್ಯವಿದೆ. ಸೊ ಅಷ್ಟು ಪುಸ್ತಕಗಳೆಲ್ಲ ಬರೆದಿರೋದನ್ನೆಲ್ಲ ಸೊ ಒಂದೊಂದಾಗಿ ನಾನು ಸಹ ನೋಡ್ತಾ ಇದ್ದೆ. ಯಾವ ಥರ ಆರಾಧನೆ ಮಾಡಬೇಕು, ಗುರುಗಳದ್ದು ಆ ಸಾಂಗ್ಸ್ಗಳಿರ್ಬೋದು, ಪ್ರತಿಯೊಂದು ಬುಕ್ಸು ಸಹ ಮತ್ತು ಸ್ಟೋರೀಸ್ ಬುಕ್ಸು ಸಹ ಇಲ್ಲಿ ಇತ್ತು. ಮತ್ತು ನೋಡ್ತಾ ಇರ್ಬೋದು ಇಲ್ಲಿ ಆಚರಣೆ ಮಾಡ್ತಿದ್ರು, ಇಲ್ಲಿ ನೆಲೆಸ್ತಾ ಇದ್ರು ಅನ್ನೋ ಒಂದು ನಂಬಿಕೆ. ಇಲ್ಲಿ ನೋಡ್ತಾ ಇರ್ಬೋದು ಅಪ್ಪಣ್ಣಾಚಾರ್ಯರು ಯಾವ ಥರ ನೆಲೆಸಿದ್ರು, ಎಲ್ಲಿ ನೆಲೆಸ್ತಿದ್ರು ಅಂತ. ಸೊ ಈ ಜಾಗದಲ್ಲೆಲ್ಲ ಕುತ್ಕೊಂಡು ಅವರು ವ್ರತ ಮಾಡ್ತಿದ್ರು ಅನ್ನೋ ಅದೆಲ್ಲ ತಿಳಿಸ್ಕೊಡ್ತಾ ಇದ್ರು ಇಲ್ಲಿನವರು. ಇನ್ನು ಒಳಗಡೆ ಬಂತು ಅಂತಂದರೆ ಇಲ್ಲಿ ಸ್ವಾಮೀಜಿಗಳು ಹೇಳ್ತಾ ಇದ್ರು ತೆಂಗಿನಕಾಯಿಯ ಮುಡುಪು ಇದ್ರ ಬಗ್ಗೆನೂ ಸಹ ಮಾಹಿತಿ ಕೊಡ್ತಾಯಿದ್ರು. ಮತ್ತು ಎಲ್ಲ ಪ್ರತಿಯೊಂದು ಯಾವ್ಯಾವ ರಾಶಿಗಳಿಗೆ ಯಾವ್ದ್ಯಾವ ಥರ ಇರುತ್ತೆ ಅಂತ ಗ್ರಹಗತಿಗಳು ಅನ್ನೋದನ್ನು ಸ್ವಲ್ಪ ಇಲ್ಲಿ ವಿಡಿಯೋದ್ರ ಮೂಲಕ ನಾನು ಸಹ ರೆಕಾರ್ಡ್ ಮಾಡಿಕೊಂಡೆ. ಮತ್ತು ನೆಕ್ಸ್ಟ್ ಬಂದಿದ್ದು ನಾವು ಇಲ್ಲಿ ಬೃಂದಾವನ, ರಾಯರ ಬೃಂದಾವನ ಅಂತಲೇ ಕರಿತೀವಿ. ಸೊ ಇಲ್ಲಂತೂ ನದಿಯಂತೂ ತುಂಬ ಅಂದರೆ ತುಂಬ ಜೋಶಾಗಿ ಜೋರಾಗಿ ಹರಿತಾ ಇತ್ತು ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಎಲ್ಲ ಕಡೆಯೂ ಸಹ ರಾಯರ ಆರಾಧನೆನೇ ನಡೀತಾ ಇದೆ ಎಲ್ಲ ಕಡೆಯೂ ಸಹ.
ಮೊಸಳೆ ಇದೆ, ಎಚ್ಚರಿಕೆ ಚಿನ್ನ.
ಈ ಪ್ಲೇಸ್ಗಂತೂ ಬಂದಮೇಲೆ ನಿಜವಾಗ್ಲೂ ಅದಕ್ಕೆ ಬೃಂದಾವನ ಅಂತ ಕರೀತಾರೆ ಅಂತ ಅನ್ನಿಸ್ಬಿಡ್ತು.
ಮೊಸಳೆ ಮೊಸಳೆ ಇದೆ ಅಂತೆ, ಮೊಸಳೆ ಇದೆ ಎಚ್ಚರಿಕೆ ಅಂತ ಹೇಳ್ತಿದ್ದವ್ರೆ.
ಅಷ್ಟು ಪ್ರಶಾಂತವಾಗಿತ್ತು. ಈ ಈ ಅಲೆಗಳ ಸದ್ದು ಬಿಟ್ಟರೆ ಬೇರೆ ಏನು ಕೇಳಿಸಲ್ಲ, ಅಷ್ಟು ನಿಶಬ್ದವಾಗಿತ್ತು. ಮನಸ್ಸೆಲ್ಲ ಮೈಂಡೆಲ್ಲ ರಿಲ್ಯಾಕ್ಸ್ ಆಗೋಯ್ತು ಇಲ್ಲಿ ಬಂದಮೇಲೆ. ಇದನ್ನು ನೋಡಿಕೊಂಡೆ ನಾನು ಸ್ವಲ್ಪ ಒಂದು ಹಾಫ್ ಆನ್ ಅವರು ನಿಂತುಬಿಟ್ಟೆ ಅಂತಲೇ ಹೇಳ್ಬೋದು.
ಏನೋ.
ಇಲ್ಲಿ ಸುತ್ತಮುತ್ತ ಇರುವ ಫೈವ್ ಪ್ಲೇಸಸ್ಗಳನ್ನ ಸಹ ನೋಡಿಕೊಂಡು ನಾವೀಗ ರಿಟರ್ನ್ ಮನೆ ಕಡೆ ಹಾಕ್ತಾಯಿದ್ದೀವಿ. ಸೊ ಕ್ಲೈಮೇಟು ನೋಡ್ತಾ ಇರ್ಬೋದು, ನಾವು ಅಲ್ಲಿ ಇಲ್ಲಿ ತಿರುಗಾಡಬೇಕಾದ್ರೇ ಆಲ್ರೆಡಿ ಮಳೆ ಬಂದಿದೆ, ನಮಗೆ ಗೊತ್ತಾಗಲಿಲ್ಲ ಅಷ್ಟು ಜೋರಾಗಿ ಮಳೆ ಬಂದಿದೆ. ಸೊ ಈಗ ನಾವು ರೂಮ್ಗೆ ಹೋಗ್ತಾ ಇದ್ದೀವಿ. ಸೊ ಬಂದಾಗ ಎಷ್ಟು ಚೆನ್ನಾಗಿತ್ತು ರೂಮು, ಈಗೆಲ್ಲ ನೋಡಿ ನೋಡಿ ಯಾವ ಥರ ನಾವು ಮಾಡಿಟ್ಟಿದ್ದೀವಿ ರೂಮ್ನ ಅಂತ. ಸೊ ಏನಿಲ್ಲ, because ಆ ಕಡೆ ಈ ಕಡೆ ತಿರುಗಾಡೋದ್ರಲ್ಲಿ ಮೆಸ್ಸಿ ಹಾಗೇ ಆಗುತ್ತೆ ಅಲ್ವಾ. ಸೊ ನೋಡಿಸ್ತೀನಿ ಬನ್ನಿ ಯಾವ ಥರ ರೂಮು ಪೊಸಿಷನ್ನಲ್ಲಿ ಇದೆ ಅಂತ. ಸೊ ನಾವೇ ಸ್ವಲ್ಪ ಆದಷ್ಟು ಕ್ಲೀನ್ ಮಾಡಿನೇ ಹೋಗ್ತೀವಿ. ಸೊ ಲಗೇಜೆಲ್ಲ ಎತ್ತಿಬಿಟ್ರೆ ಆಲ್ಮೋಸ್ಟ್ ಕ್ಲೀನಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಲೈಟೆಲ್ಲ ಆಫ್ ಮಾಡಿ ನಾವೇ ಹೋಗಿದ್ವಿ. ತುಂಬ ಲಗೇಜಸ್ ಇತ್ತಲ್ಲವ, ಹಾಗಾಗಿ ಬಟ್ಟೆಗಳೆಲ್ಲ ಮತ್ತೆ ತ್ಯಾವ ಆಗಿದ್ನೆಲ್ಲ ಅಲ್ಲಿ ಇಲ್ಲಿ ಒಣಗಿಟ್ಟಿದ್ದೀವಿ ಅಷ್ಟೇ. ಸೊ ನೋಡ್ತಾ ಇರ್ಬೋದು. ಸೊ ಫುಲ್ಲು ಟಯರ್ಡ್ ಆಗಿದ್ದೀನಿ ನಾನಂತೂ, ಸಿಕ್ಕಾಪಟ್ಟೆ ಎಷ್ಟು ಟಯರ್ಡ್ ಆಗಿದ್ದೀನಿ ಅಂದರೆ ಅಷ್ಟು ಟಯರ್ಡ್ ಆಗಿದ್ದೀನಿ. ನಿದ್ದೆ ಇಲ್ಲ ನೀಟಾಗಿ, ಮತ್ತು ಆ ಕಡೆ ಈ ಕಡೆ ತಿರುಗಾಟ. ಸೊ ಈಗಂತೂ ರೂಮ್ ಅಂತೂ ಚೆಕ್ಔಟ್ ಮಾಡಿ ನಾವೀಗ ಮಂತ್ರಾಲಯ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ.
ತಗೊಂಡ ಈಗ ಇಲ್ಲ ಐತ್ ನೋಡ.
ಫುಲ್ಲು ಮಳೆ ಅಂದರೆ ಮಳೆ, ಈವ್ನಿಂಗು ನಾವು ಹೊರಡಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ನೀವು ನೋಡ್ತಾ ಇರ್ಬೋದು, ಈ ಮಳೆಯಲ್ಲೂ ಸಹ ಹೋಗ್ತಾ ಇದ್ದೀವಿ. ನಾನಂತೂ ನನ್ನ ಫೋಟೋ ಫ್ರೇಮ್ನ, ರಾಯರ ಫೋಟೋ ಫ್ರೇಮ್ನ ತುಂಬ ಜೋಪಾನವಾಗಿ ಕಾಪಾಡಿಕೊಂಡು ರೈಲ್ವೆ ಸ್ಟೇಷನ್ವರೆಗೂ ಬಂದಿದ್ದೀವಿ. ಸೊ ಇಲ್ಲಿ ರೈಲ್ ರೈಲ್ಗೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಟೈಮ್ ಇದೆ ಇನ್ನೂ ರೈಲ್ ಬರೋದಕ್ಕೆ, ಸೊ ಲೇಟ್ ಆಗುತ್ತೆ ಅಂತ ಮೆಸೇಜ್ ಹಾಕಿದ್ದಾರೆ. ಸೊ ವೆಯ್ಟ್ ಮಾಡೋಣ. ಮಂತ್ರಾಲಯಕ್ಕೆ ಬರಬೇಕಾದ್ರೆ ಉದ್ಯಾನ್ ಎಕ್ಸ್ಪ್ರೆಸ್ಸು, ಈಗ ಭಾರತ್ ಟ್ರೈನು. ಸೊ ಇದು ಅಷ್ಟೇ ಈಗ ಬಂದಿದೆ. ಸೊ ಈಗ ಇದರೊಳಗಡೆ ಹೋಗಿ ಸೇಫಾಗಿ ರೆಸ್ಟ್ ಮಾಡೋದು ಅಷ್ಟೇ ಬೇಕಾಗಿರೋದು. ಸೊ ಎಲ್ಲರಿಗೂ ಸಹ ಇಲ್ಲೇ ನಮ್ಮ ಸುತ್ತಮುತ್ತನೇ ನಮ್ಮ ಫ್ಯಾಮಿಲೀಸ್ಗೆಲ್ಲ ಒಂದೇ ಕಡೆ ಸೀಟ್ ಸಿಕ್ಕಿತ್ತು. ಹಸ್ಬೆಂಡಲ್ಲಿ, ಅಮ್ಮ ಇಲ್ಲಿ, ಮತ್ತು ಆಂಟಿ ಇಲ್ಲಿ. ಸೊ ನನಗೂ ಸಹ ಆಲ್ಮೋಸ್ಟ್ ನಿದ್ದೆ ಮಾಡಿದೆ. ಸೊ ನಿದ್ದೆ ಎಲ್ಲ ಮಾಡಿ ಮಧ್ಯರಾತ್ರಿ ಮೂರು ಗಂಟೆಗೆ ನಾವು ದೊಡ್ಡಬಳ್ಳಾಪುರ ರೀಚ್ ಆಗ್ತೀವಿ. ನಮಗೆ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿದ್ರಲ್ಲ, ಅವರೇ ನಮಗೆ ಪಿಕಪ್ಪು ಸಹ ರೈಲ್ವೆ ಸ್ಟೇಷನಿಂದ ಮಾಡಿಕೊಂಡ್ರು. ಸೊ ಈಗ ನೋಡಿ ಮನೆಗೆ ಬಂದ್ವಿ ನಾವು. ಸೊ ರಾಯರ ಫೋಟೋ ಮತ್ತು ಲಗೇಜ್ಗಳು ಯಪ್ಪ ಸಾಕಾಗ್ಬಿಡ್ತು. ನನ್ನ ಹಸ್ಬೆಂಡು ಮೇಲೆ ನಮ್ಮ ಅತ್ತೆ ಮಾವ ಹತ್ರ ಬೀಗ ಇಸ್ಕೊಂಬರೋಕ್ಕೆ ಹೋಗಿದ್ದಾರೆ. ಮಕ್ಳಿಗಂತೂ ಫುಲ್ಲು ನಿದ್ದೆ, ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕು ಅಂತ ಅನಿಸ್ಬಿಟ್ಟಿದೆ ಅವ್ರಿಗಂತೂ. ಈಗ ಸೊ ಫೈನಲಿ ಅಂತೂ ಇಂತೂ ನಮ್ಮ ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಪ್ಲೀಸ್.